ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ 2023-24ನೇ ಸಾಲಿನಲ್ಲಿ ನಡೀತಿರತಕ್ಕಂಥ 5, 8, 9ನೇ ತರಗತಿ ವಿದ್ಯಾರ್ಥಿಗಳ ಒಂದು ಪಬ್ಲಿಕ್ ಪರೀಕ್ಷೆ ಅಥವಾ ಬೋರ್ಡ್ ಪರೀಕ್ಷೆ ಅಂತ ಏನು ವಿದ್ಯಾರ್ಥಿಗಳು ಅನ್ಕೊಂಡಿದ್ದಾರೆ ಅಥವಾ ಮೌಲ್ಯಾಂಕನ ಅಂತ ಇಲಾಖೆಯವರು ಮಾಡುತ್ತೇವೆ ಅಂತ ಹೇಳಿದಾರಲ್ಲ, ಸೊ ಸಂಕಲನಾತ್ಮಕ ಮೌಲ್ಯಮಾಪನ, ಸೊ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳಿಗೆ SC2 ಅಂತಲೂ ಒಂದೊಂದು ಹೆಸರಲ್ಲಿ ವಿದ್ಯಾರ್ಥಿಗಳು ಕರೀತಾ ಇರ್ತಕ್ಕಂಥದ್ದು, ಟೀಚರ್ಸ್ಗಳು ಕೂಡ ಕರೀತಾ ಇರುವಂಥದ್ದು. ಈ 5, 8, 9ನೇ ತರಗತಿ 2023-24ನೇ ಸಾಲಿನ ಪರೀಕ್ಷೆಗಳು ಯಾವ ಥರ ಇರುತ್ತೆ ವಿದ್ಯಾರ್ಥಿಗಳಿಗೆ, ಅಂದರೆ ಈ ಒಂದು ಪರೀಕ್ಷೆಗಳು ಯಾವಾಗ ನಡೆಯುತ್ತೆ, ವಿದ್ಯಾರ್ಥಿಗಳನ್ನ ಫೇಲ್ ಮಾಡ್ತಾರಾ, ಸೊ ವಿದ್ಯಾರ್ಥಿಗಳನ್ನ ಪಾಸ್ ಮಾಡ್ತಾರಾ, ಅಥವಾ ವಿದ್ಯಾರ್ಥಿಗಳ ಪರೀಕ್ಷೆ ಯಾವ ಥರ ಆಗುತ್ತೆ, ಹಾಗಾದರೆ ಫೇಲ್ ಮಾಡಿದ್ರೆ ವಿದ್ಯಾರ್ಥಿಗಳಿಗೆ ಮುಂದಿನ ಕ್ಲಾಸ್ಗೆ ಕಳಿಸೋದಿಲ್ವಾಗಾರೆ, ಸೊ ಎಲ್ಲೆಲ್ಲಿ ಯಾವ್ಯಾವ ಥರ ಏನು ಎತ್ತ ಇಲಾಖೆಯವರು ಈ ಕುರಿತು ಏನೇನು ಹೇಳ್ತಾ ಇದ್ದಾರೆ, ಇದರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ತಾ ಇರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್, ಇನ್ಸ್ಟಾ, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, PDF ವೀಕ್ಷಣೆ ಮಾಡ್ತಿರ್ಬೋದು. ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ವಿಡಿಯೋನ ಶೇರ್ ಮಾಡಿ ಅವರಿಗೆ ಮಾಹಿತಿನ ತಲುಪಿಸಿ ಅಂತ ಹೇಳ್ತಾ, ಸೊ ಹಾಗೆ ವಿಡಿಯೋ ಡಿಸ್ಕ್ರಿಪ್ಷನ್, ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಇರುತ್ತೆ. ನಿಮ್ಮ ಥರ ಪ್ರಶ್ನೆ, ಡೌಟ್ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು. ಸಾಕಷ್ಟು ಮೆಸೇಜ್ಗಳು ಬರ್ತಿರುತ್ತೆ, ಆದಷ್ಟು ರಿಪ್ಲೈಗಳನ್ನು ಕೂಡ ಮಾಡ್ತಾ ಇರ್ತೇವೆ ಅಂತ ಹೇಳ್ತಾ, ಸೊ ಇದೀಗ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರುವಂಥ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ ಪ್ರೋತ್ಸಾಹ ಕೊಡಬೇಕು ಅನ್ಸರಿ ಕೊಡಬಹುದು ಅಂತ ಹೇಳ್ತಾ, ಸೊ ವಿಡಿಯೋ ಇಷ್ಟ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಮರೀದೆ ವಿಡಿಯೋನ ಶೇರ್ ಅಂತೂ ಮಾಡಿ ಅವರಿಗೆ ವಿಡಿಯೋ ಸಹಾಯ ಆಗ್ಬೋದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಮೊದಲನೇದಾಗಿ 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಸಂಕಲನಾತ್ಮಕ ಮೌಲ್ಯಮಾಪನ, ಸೊ ಸಂಕಲನಾತ್ಮಕ ಮೌಲ್ಯಾಂಕನ, ಸೊ SA2 ಅಂತ ಏನಿದೆಯಲ್ಲ, ಸೊ ಇದರ ಒಂದು ಅಂತಿಮ ಪರೀಕ್ಷಾ ವೇಳಾಪಟ್ಟಿನ ಇಲಾಖೆಯವರು ಪ್ರಕಟ ಮಾಡಿದರೆ ಅದನ್ನು ಕೂಡ ವೀಕ್ಷಣೆ ಮಾಡ್ತಿರ್ಬೋದು ಸ್ಕ್ರೀನ್ ಮೇಲೆ. ಸೊ ಆ ಟೈಮ್ ಟೇಬಲ್ನ ಪ್ರಕಾರ ವಿದ್ಯಾರ್ಥಿಗಳಿಗೆ ಸೊ ಟೆಲಿಗ್ರಾಮ್ ಕೂಡ ಹಾಕಿದ್ದೀವಿ, ವೀಕ್ಷಣೆ ಮಾಡ್ಕೋಬೋದಾಗಿರುತ್ತೆ. ಯಾವ ಟೈಮ್ಗೆ ವಿದ್ಯಾರ್ಥಿಗಳು ಎಷ್ಟು ಮಾರ್ಕ್ಸ್ಗೆ ಯಾವ್ಯಾವ ಪರೀಕ್ಷೆಗಳಿರುತ್ತೆ, ಏನು ಎತ್ತ ಅಂತೆಲ್ಲ. ಸೊ ಪರೀಕ್ಷೆ ಸೊ ಮಾರ್ಚ್ 2024ರ 5ನೇ ತರಗತಿ ವಿದ್ಯಾರ್ಥಿಗಳ ಮೌಲ್ಯಾಂಕನ ಏನಿದೆಯಲ್ಲ SA2 ಕಾರ್ಯದ ವೇಳಾಪಟ್ಟಿ ಪ್ರಕಾರ ಮಾರ್ಚ್ 11ನೇ ತಾರೀಕು 2024ರಿಂದ ಮಾರ್ಚ್ 11 2024ರ ಸೋಮವಾರದಿಂದ ಮಾರ್ಚ್ 14 2024ರ ಗುರುವಾರ ತನಕ 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಆಗುತ್ತೆ. ನಂತರದಲ್ಲಿ ಮಾರ್ಚ್ 2024ರ 8ನೇ ತರಗತಿ ಮೌಲ್ಯಾಂಕನ SA2 ಕಾರ್ಯಕ್ರಮದ ವೇಳಾಪಟ್ಟಿ ಪ್ರಕಾರ ಮಾರ್ಚ್ 11 2024ರ ಸೋಮವಾರದಿಂದ ಮಾರ್ಚ್ 18 2024ರ ಸೋಮವಾರ ತನಕ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಮೌಲ್ಯಾಂಕನ ನಡೆಯುತ್ತೆ. ನಂತರದಲ್ಲಿ ಮಾರ್ಚ್ 2024ರ 9ನೇ ತರಗತಿ ವೇಳಾಪಟ್ಟಿ ಸೊ ಮೌಲ್ಯಾಂಕನ ಏನಿದೆ SA2 ಇದಕ್ಕೆ ಸಂಬಂಧಪಟ್ಟಂತೆ ಮಾರ್ಚ್ 11ನೇ ತಾರೀಕಿನಿಂದ ಮಾರ್ಚ್ 11ನೇ ತಾರೀಕಿನಿಂದ ಮಾರ್ಚ್ 18ನೇ ತಾರೀಕು ತನಕ 2023-24ನೇ ಸಾಲ 9ನೇ ತರಗತಿ ಪರೀಕ್ಷಾ ನಡೀತದೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಸೊ ವಿದ್ಯಾರ್ಥಿಗಳೆಲ್ಲ ನೋಡ್ಕೋಬೋದಾಗಿರುತ್ತೆ ಯಾವ್ಯಾವ ಟೈಮ್ಗೆ ಯಾವ್ಯಾವ ಪರೀಕ್ಷೆಗಳು ನಡೆಯುತ್ತೆ, ಸೊ ಏನು ಎತ್ತ ಅಂದ್ಬಿಟ್ಟು. ಸೊ ಈ ಥರ ನಿಮಗೆ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ವೇಳಾಪಟ್ಟಿ ಆಗಿರುವಂಥದ್ದು ಇಂಗ್ಲೀಷಲ್ಲಿ ಕೂಡ ಕೊಟ್ಟಿದ್ದಾರೆ, ವೀಕ್ಷಣೆ ಮಾಡ್ಕೋಬೋದಾಗಿರುತ್ತೆ. ಇದೀಗ ಈ ಒಂದು ಪರೀಕ್ಷೆಯಲ್ಲಿ 8, 9 ಮತ್ತು 5ನೇ ಕ್ಲಾಸ್ ಎಕ್ಸಾಮ್ ಏನು ಮಾಡ್ತೀವಿ ಅಂತ ಮಾಹಿತಿನ ಕೊಟ್ಟಿದ್ದಾರಲ್ಲ, ಪಬ್ಲಿಕ್ ಪರೀಕ್ಷೆ ಮಾಡ್ತಿದ್ದಾರಾ ಅಂತ ವಿದ್ಯಾರ್ಥಿಗಳು ಹೊರಟಿದ್ದಾರೆ. 9ನೇ ತರಗತಿಯವರಿಗೆ ಬೋರ್ಡ್ ಎಕ್ಸಾಮ್ ಅಂತ ಅಂದ್ರೂ ಕೂಡ ಸಾಕಷ್ಟು ಸುದ್ದಿಗಳು ವೈರಲ್ ಆಗ್ತಾ ಇರುವಂಥದ್ದು. ನಿಜವಾಗ್ಲೂ ಬೋರ್ಡ್ ಎಕ್ಸಾಮ್ ಮಾಡ್ತಿದ್ದಾರಾ, ಪಬ್ಲಿಕ್ ಎಕ್ಸಾಮ್ ಮಾಡ್ತೀರಾ ಅಂತ ತಿಳ್ಕೊಳ್ಳೋಂಥದ್ರೆ, ಸೊ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಭಯ ಇರೋದಿಲ್ಲ, ಅಥವಾ ವಿದ್ಯಾರ್ಥಿಗಳು ನೆಗ್ಲೆಕ್ಟ್ ಮಾಡ್ತಾರೆ ಈ ಒಂದು ತರಗತಿಗಳನ್ನು, ಅಥವಾ ಪರೀಕ್ಷೆಯಲ್ಲಿ ಯಾವ್ಯಾವ ಥರ ಅವರು ಅಂದರೆ ಕಲಿಕೆಯಲ್ಲಿ ಯಾವ್ಯಾವ ಥರ ಇದ್ದಾರೆ ಅನ್ನೋದನ್ನು ಗುರುತಿಸಲಿಕ್ಕೆ ಒಂದು ಪರೀಕ್ಷೆ ಮಾಡುವಂಥದ್ದಾಗಿರುತ್ತೆ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಯಾವ್ಯಾವ ಥರ ಕಲಿಕೆ ಗುಣಮಟ್ಟವನ್ನು ಹೆಚ್ಚಿಸೋದಕ್ಕೆ ಆ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಮಾಡ್ತಿರುವಂಥದ್ದು, ಈ ಒಂದು ಮೌಲ್ಯಾಂಕನಗಳನ್ನು ಮಾಡ್ತಿರುವಂಥದ್ದು ಅಷ್ಟೇ. ಯಾವುದೇ ರೀತಿ ವಿದ್ಯಾರ್ಥಿಗಳನ್ನು ಅನುತ್ತೀರ್ಣಗೊಳಿಸೋದು, ಫೇಲ್ ಮಾಡೋದು ಇಲಾಖೆ ಉದ್ದೇಶ ಅಲ್ಲ ಅಂತಲೂ ಕೂಡ ಅವರು ಮಾಹಿತಿನ ಕೊಟ್ಟಿದ್ದಾರೆ.
ಇದೀಗ 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಫೇಲ್ ಮಾಡ್ತಾರಾ? ಸೊ ಪರೀಕ್ಷೆ ಯಾವ ಥರ ಮಾಡ್ತಾರೆ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳಿಗೆ ಕ್ವಶನ್ ಪೇಪರ್ಗಳನ್ನ ಕೂಡ ರಿಲೀಸ್ ಮಾಡಿದ್ದಾರೆ ಇಲಾಖೆ ಕಡೆಯಿಂದನೇ. ಸೊ ನಾವು ಕೂಡ ವಿಡಿಯೋ ಮಾಡಿದ್ದೇವೆ ವಿದ್ಯಾರ್ಥಿಗಳಿಗೆ. ಸೊ ವಿದ್ಯಾರ್ಥಿಗಳಿಗೆ 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಎಷ್ಟು ಮಾರ್ಕ್ಸ್ ಪರೀಕ್ಷೆ ಆಗುತ್ತೆ, ಎಷ್ಟು ಮಾರ್ಕ್ಸ್ಗೆ ವಿದ್ಯಾರ್ಥಿಗಳಿಗೆ ಕ್ವಶನ್ ಪೇಪರ್ ಯಾವ್ಯಾವ ಥರ ಬಂದಿರುತ್ತೆ, ಏನು ಎತ್ತಂತೆಲ್ಲ ಕ್ವಶನ್ ಪೇಪರ್ನ ರಿಲೀಸ್ ಮಾಡಿದ್ದಾರೆ. ಸೊ ಅಂದರೆ ಮಾಡಲ್ ಕ್ವಶನ್ ಪೇಪರ್ ಆಗಿರುತ್ತೆ ಅದು, ಅದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು. ಸೊ ಆ ಥರ ನಿಮಗೆ ಪರೀಕ್ಷೆಗಳು ಬರುತ್ತೆ, ಕ್ವಶನ್ ಪೇಪರ್ಗಳು. ಸೊ ಕ್ವಶನ್ಸ್ಗಳು ಬೇರೆ ಇರುತ್ತೆ ಅಷ್ಟೇ. ಇದೀಗ ಫೇಲ್ ಮಾಡ್ತಾರೆ ಈ ಒಂದು ಕ್ವಶನ್ ಸಾಕಷ್ಟು ಪ್ರಶ್ನೆಗಳು ಮಾಡ್ತಾ ಇರುವಂಥದ್ದು. ಇದು ಬೋರ್ಡ್ ಎಕ್ಸಾಮ್ ಅಲ್ಲ ಅಂದರೆ ಫೇಲ್ ಮಾಡ್ತಾರೆ. ಹಾಗಾದರೆ ಫೇಲ್ ಮಾಡಿದ್ರೆ ಮುಂದಿನ ಕ್ಲಾಸ್ ಕಳಿಸ್ತಾರಂತೆಲ್ಲ. ಸೊ ಯಾವುದೇ ರೀತಿ ಯಾವುದೇ ವಿದ್ಯಾರ್ಥಿನ 5, 8ನೇ ತರಗತಿ ವಿದ್ಯಾರ್ಥಿ, 9ನೇ ತರಗತಿ ವಿದ್ಯಾರ್ಥಿಗಳನ್ನ ಅನುತ್ತೀರ್ಣಗೊಳಿಸೋದಿಲ್ಲ. ಸೊ ಇದು ಕಾಲೇಜ್ ಸ್ಕೂಲ್ಗಳ ಮೇಲೆ ಅವಲಂಬನೆ ಆಗಿರುತ್ತೆ. ಕೆಲವೊಂದು ಪ್ರೈವೇಟ್ ಸ್ಕೂಲ್ಗಳಲ್ಲಿ ಬೇಕಾದ್ರೆ ಅನುತ್ತೀರ್ಣಗೊಳಿಸ್ಕೋಬೋದಾಗಿರುತ್ತೆ. ಯಾಕಂದರೆ ಅವರು ಅವ್ರಿಗೆ ವ್ಯಾಲ್ಯೂ ಬೇಕು ಇನ್ನೊಂದು ಮತ್ತೊಂದು ಅನ್ನೋ ರೀಸನ್ಸಿಂದ ಅವರು ಅಂದರೆ ಸರಿಯಾದ ರೀತಿಯಲ್ಲಿ ವಿದ್ಯಾರ್ಥಿಗಳು ಫೇಲ್ ಆಗಬಾರ್ದು, ಪಾಸ್ ಆಗಬಾರ್ದು, ಈ ಒಂದು ರೀತಿಯಲ್ಲಿ ಅಂದರೆ ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಅವರು ಹೆಚ್ಚಿಗೆ ಸ್ಕೋರ್ ಮಾಡಿಸ್ಬೇಕು SSLC ಅನ್ನೋ ಕಾರಣಕ್ಕೆ ಓದದೇ ಇರುವಂಥ ವಿದ್ಯಾರ್ಥಿಗಳನ್ನು ಆ ಟೈಮಲ್ಲಿ ಆ ಥರ ಫೇಲ್ ಮಾಡ್ಬೋದು. ಸೊ ಇದು ಡಿಪೆಂಡಿಂಗ್ Schools ಆಗುತ್ತೆ, ಒಂದೊಂದು ಸ್ಕೂಲಲ್ಲಿ ಒಂಥರ ಆಗುತ್ತೆ. ಬಟ್ the government ಕೊಟ್ಟಿರ್ತಕ್ಕಂಥ ಮಾಹಿತಿಯ ಪ್ರಕಾರ ಒಂದು ಕಡ್ಡಾಯ ಶಿಕ್ಷಣದ ಪ್ರಕಾರ ಯಾವುದೇ ವಿದ್ಯಾರ್ಥಿಯನ್ನು ಅನುತ್ತೀರ್ಣ ಅಂತೂ ಗೊಳಿಸೋದಿಲ್ಲ ಈ ಒಂದು 9ನೇ ತರಗತಿ ತನಕನೂ. ಸೊ SSLC ವಿದ್ಯಾರ್ಥಿಗಳಿಗೆ SSLC ಒಂದು ಪರೀಕ್ಷೆ ಬೋರ್ಡ್ ಎಕ್ಸಾಮ್ ಆಗಿರುತ್ತೆ. ಅದನ್ನು ಬಿಟ್ಟರೆ 5, 8, 9ನೇ ತರಗತಿ ವಿದ್ಯಾರ್ಥಿಗಳನ್ನು ಅನುತ್ತೀರ್ಣ ಅಂತೂ ಗೊಳಿಸೋದಿಲ್ಲ, ಫೇಲ್ ಅಂತೂ ನಿಮಗೆ ಮಾಡೋದಿಲ್ಲ. ಹಾಗಂತ ವಿದ್ಯಾರ್ಥಿಗಳು ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡಿ. ಸೊ ಯಾಕಂದರೆ ನಿಮ್ಮ ಪರೀಕ್ಷೆಯಲ್ಲಿ ಈ ಒಂದು ಪರೀಕ್ಷೆಗಳಲ್ಲಿ ನೀವು ಓದೋಕ್ಕಾಗಿಲ್ಲ ಅಂದರೆ SSLC direct exam ಓದಂಥ ಸಂದರ್ಭದಲ್ಲಿ ನಿಮಗೆ ಓದಲಿಕ್ಕಾಗೋದಿಲ್ಲ. ಆ ಕಾರಣಕ್ಕೆ ಯಾವುದೇ ರೀತಿಯಾಗಿ ವಿದ್ಯಾರ್ಥಿಗಳು ಫೇಲ್ ಆಗ್ತಿರೋ ಬಿಡ್ತಿರೋ ಒಟ್ಟಿನಲ್ಲಿ ನೀವು ಈಗಲಿಂದನೇ ಪ್ರಿಪ್ರೇಷನ್ ಅಂತ ಮಾಡಿ. ನಿಮ್ಮ ಟೀಚರ್ಸ್ ಕೊಡುವಂಥದ್ದು ಹೋಮ್ವರ್ಕ್ ಆಗಿರ್ಬೋದು ಅಥವಾ ನಿಮಗೆ ಅವ್ರು ಏನು ಹೇಳ್ತಾರಲ್ಲ ಈ ಒಂದು ಪರೀಕ್ಷೆಗೆ ಇದು ಇಂಪಾರ್ಟೆಂಟ್ ಅಂತ, ಅದನ್ನೆಲ್ಲವನ್ನು ಕೂಡ ಆ ಟೈಮಲ್ಲಿ ಅದನ್ನು ಓದ್ಕೊತಾ ಬನ್ನಿ ವಿದ್ಯಾರ್ಥಿಗಳು. ಇದರಲ್ಲೂ ಕೂಡ ಹೆಚ್ಚಿಗೆ ಮಾರ್ಕ್ಸ್ಗಳನ್ನು ಗಳಿಸಿ ಅಂತ ಹೇಳ್ತಾ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿನ ನಾವು ಕೊಡ್ತಾ ಇರ್ತೀವಿ. ಸದ್ಯಕ್ಕೆ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಯಾವುದೇ ವಿದ್ಯಾರ್ಥಿನ ಅನುತ್ತೀರ್ಣ ಅಂತೂ ಗೊಳಿಸೋದಿಲ್ಲ ವಿದ್ಯಾರ್ಥಿಗಳು. ಅರ್ಥ ಆಗಿದೆ ಅನ್ಕೊಂಡಿದ್ದೀವಿ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.